ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ, ಯಾಕಂದರೆ ನನಗೊಂಥರ ಇದು ಪುನರ್ಜನ್ಮ ಬಂದಂಗೆ. ಆಂಟಿ ಹಾಗೂ ನಮ್ಮ ಮಾಮನಿಗೆ ನಾನು ಎಷ್ಟು thanks ಹೇಳಿದ್ರು ಅದು ಕಮ್ಮಿನೇ. ಯಾಕಂದರೆ ದೊಡ್ಡ ನನಗೆ ಅವರು ನಾನು ಬಂದು ಅವ್ರಿಗೆ ಒಂದು ಹೇಳಿದಾಗ, ಕತೆ ಇದೆ ಅಂತ ಹೇಳಿದಾಗ, ಡೈರೆಕ್ಟ್ರ್ ಯಾರು ಅಂತೆಲ್ಲ ಕೇಳಿದಾಗ, ಆ ಒಂದು ಪ್ರೊಸೆಸ್ಸಲ್ಲಿ ಅವರು ಮಾಡ್ತೀನಿ ಸಿನಿಮಾ ಅಂತ ಹೇಳಿದಾಗ, ಆ ನವೆಂಬರ್ ಟ್ವೆಂಟಿ ಏಯ್ತ್ ಆ ದಿನ ನಾನು ಲೈಫಲ್ಲಿ ಮರೆಯಲ್ಲ. ನನ್ನಲ್ಲಾದಂಥ ಒಂದು ಫೀಲಿಂಗ್ಸು, ಏನೇನು ನಡೀತಾ ಇತ್ತು, ಆ ಸರೌಂಡಿಂಗ್ಸ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಭಾಳ ಖುಷಿ ಆಯ್ತು ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಅದನ್ನು ಮಾತಲ್ಲಿ ಹೇಳೋಕ್ಕಾಗಲ್ಲ ಎಷ್ಟು ಖುಷಿ ಆಗ್ತಾಯಿದೆ ಅಂತ. ಇದೆಲ್ಲ ನನಗೆ ನಡೀತಾ ಇರೋದೇ ಒಂಥರ ಕನ್ಸು ಥರ ಅನಿಸ್ತದೆ, ಬಟ್ ರಿಯಾಲಿಟಿ ಅಂತ ಗೊತ್ತಾಗ್ತಾಯಿದೆ. ಬಟ್ ಭಾಳ ಭಾಳ ಖುಷಿ ಆಗ್ತಾಯಿದೆ ನನಗೆ. ಅವರು ಸಾಕ್ಷಾತ್ ಶಿವ ಪಾರ್ವತಿ ಇದ್ದಂಗೆ ನನ್ನ ಆಂಟಿ, ನನ್ನ ಮಾಮ ನನಗೆ. ಸಾಕಷ್ಟು ಸಿನಿಮಾಗಳು ಅವ್ರ ಪ್ರೊಡಕ್ಷನ್ ಹೌಸಿಂದ ಬರಲಿ, ನಮಗೊಂದು ಸಿನಿಮಾ ಮಾಡ್ತಾ ಇರೋದು ನಮ್ಗೆ ಭಾಳ ಖುಷಿ ಕೊಟ್ಟಿದೆ. ಹಾಗೆ ಅಮೃತ ಪ್ರೇಮ್ ಅವರಿದ್ದಾರೆ ಈ ಒಂದು ಸಿನಿಮಾಲಿ, ಟಗರು ಪಲ್ಯ ಮುಖಾಂತರ ಅವರು ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಪ್ರೇಮ್ ಸರ್ ಬಂದಿದ್ದಾರೆ, ನಮ್ಮ ತಂದೆ ತಾಯಿ ಬಂದರು. ಆ ಒಂದು ಫ್ರೇಮ್ ನೋಡೋಕ್ಕೆ ನಂಗೆ ಭಾಳ ಖುಷಿ ಆಯಿತು. ನಮ್ಮ ತಂದೆ ತಾಯಿ, ಮೈ ಸಿಸ್ಟರ್ಸ್ ನಿವಿ ಆ್ಯಂಡ್ ಮಾಮ, ಆಂಟಿ ಎಲ್ಲರೂ ನೋಡಿದಾಗ ತುಂಬ ಖುಷಿ ಆಯಿತು. ಆ ಒಂದು ಫ್ರೇಮ್ ನೋಡೋಕ್ಕೆ ನಂಗೆ ಭಾಳ ಖುಷಿ ಆಯಿತು. ಅದನ್ನು ಯಾವತ್ತೂ ಅನ್ಕೊತಾ ಇದ್ದೆ, ಬಟ್ ಅದು ಎದುರುಗಡೆ ನೋಡಿದಾಗ ತುಂಬ ಖುಷಿ ಆಯಿತು. ಸೊ ಸರ್ಗೆ, ನಮಗೆ ಎಲ್ಲರ ಕಡೆಯಿಂದ ನಿಮ್ಮ ಹಾರೈಕೆ, ನಿಮ್ಮ ಬ್ಲೆಸ್ಸಿಂಗ್ಸ್ ಸದಾ ಇರಲಿ ಅಂತ ಹೇಳ್ತೀನಿ. Thank you.
ಖುಷಿ ಅಂತ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಿದೆ. ಮಾತು ಬರ್ತಾ ಇಲ್ಲ ನನಗೆ. ಯಾಕೆಂದರೆ ಧಿರೇನ್ಗೆ ಬೇಕಾದ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವನ ಕೈ ಹಿಡಿದ್ರು. ಅದು ನನ್ನ ಭಾಗ್ಯ, ಅವನ ಅದೃಷ್ಟ ಕೂಡ. ಯಾವತ್ತೂ ನಾವು ನಮ್ಮ ಅಣ್ಣ ಯಾವಾಗಲೂ ಹೇಳ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರೆ ಕೆಲಸ ಬರುತ್ತೆ, ಕಷ್ಟಪಡಬೇಕು ಅಷ್ಟೇ ಅಂತ. ಸೊ ಹಾಗಾಗಿ ಧಿರೇನ್ ನಾನು ಅದೇ ಹೇಳ್ತೀನಿ, ಏನೇ ಬರಲಿ ಕಷ್ಟಪಟ್ಟು ಕೆಲಸ ಮಾಡಿ, ಏನು ಬರುತ್ತೆ ಅದನ್ನು ಅನುಸರಿಸ್ಕೊಂಡು ಹೋಗೋದು ಗಮನದಲ್ಲಿರಲಿ ಅಷ್ಟೇ. ಇಬ್ಬರಿಗೂ ಅದನ್ನೇ ಹೇಳ್ತೀನಿ ನನ್ನ ಮಕ್ಕಳಿಗೆ. ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಪ್ರೇಮ ಅವ್ರ ಮಗಳು ಅಮೃತನಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you.